ಇವಾಗ ಇನ್ನೊಂದೇನಂದ್ರೆ ಇವೇಶನ್ ಮಿನಿಸ್ಟರ್ ಬಗ್ಗೆ ಬಹಳಷ್ಟು ಕ್ವಶನ್ಗಳು ಇಲಾಖೆ ಕರೆಕ್ಟ್ ಆಗಿ ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಈಗ ಬಿಜೆಪಿಯವರು ನಮ್ಮ ಬಗ್ಗೆ ಮಾತಾಡ್ತಾರೆ ಈಗ ಬಿ ಜೆ ಪಿ ಅವರು ದಳದವ್ರಿ ಕೆಲಸ ನಾವು ಅವ್ರಿಗೆ ಬೇಕಾದಷ್ಟು ಹಳೇದೆಲ್ಲ ತಿರ್ಕಿ ತಿರ್ಚಿ ಹೇಳ್ಬೋದು ನಾನು ಇದೂ ಹೇಳ್ಬೋದು ನಾವು ಬಿಜೆಪಿ ತರ ನಾವು ಐ ಡೋಂಟ್ ವಾಂಟ್ ಟು ಕಮೆಂಟ್ ದಿ ಸಿವಿಲ್ ಏವಿಯೇಷನ್ ಮಿನಿಸ್ಟರ್ ಅಲ್ಲಿ ಬೇಕಾದಷ್ಟು ನಾನು ನಾನು ಅದನ್ನು ಡಿ ಜಿ ಸಿಲಿ ಏನೇನು ಮಾಡಬೇಕು ಏನು ಆಟ್ರೇಟಿ ಫ್ಲೈಟು ಮತ್ತೊಂದು ಎಲ್ಲ ಏನೇನೋ ಇರ್ತದೆ ನಾನು ಟೆಕ್ನಿಕಲ್ ಮನುಷ್ಯ ಅಲ್ಲ ಡಿಬೇಟ್ ಆಗ್ತಾ ಇದೆ ಸೊ ನಾನು ಪೊಲಿಟಿಕಲೈಸ್ ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ ಏನ ಸತ್ತೋರ ಮೇಲೆ ಎಣ್ದೋರ ಮೇಲೆ ಬರೀ ಫೈಂಡಿಂಗ್ ಫಾಲ್ಟ್ಸ್ ಅದು ಬಿ ಜೆ ಪಿಯವ್ರ ಡ್ಯೂಟಿ ಬಿ ಜೆ ಪಿ ದಡದವ್ರ ಡ್ಯೂಟಿ ಈಗ ಮಾಡ್ತವರಲ್ಲ ಎಣದ ಮೇಲೆ ರಾಜಕಾರಣ ಮಾಡ್ತಾರಲ್ಲ ಅದು ಮಾಡ್ಕೊಳ್ಳಿ ನಾನು ಐ ಡೋಂಟ್ ವಾಂಟ್ ಟು ಕಮೆಂಟ್ ಆನ್ ದಿ ದಿ ದಿಸ್ ದಿಸ್ ಪಾಯಿಂಟ್ ಆಫ್ ಆಫ್ ಎ ನೇಷನ್ ಸರ್ ಅವರು ಒಂದು ಆರೋಪವನ್ನ ಮಾಡಿದ್ದಾರೆ ನಿಮ್ಮ ಸರ್ಕಾರ ಹಾಕುವಂತ ಟ್ಯಾಕ್ಸ್ ನೋಡಿದ್ರೆ ನನ್ನ ಸರ್ಕಾರ ಇದ್ರೆ ನಾನು ಗರಾಲಕ್ಷ್ಮಿಯನ್ನ ಐದು ಸಾವಿರ ರೂಪಾಯಿ ಕೊಡ್ತಿದ್ದೆ ತಿಂಗಳಿಗೆ ಅಂತ ಅಂದ್ರೆ ನಿಮ್ಮ ಟ್ಯಾಕ್ಸ್ ಅಷ್ಟರ ಮಟ್ಟಿಗೆ ಇದೆ ಅಂತ ಅವರು ಆರೋಪ ಮಾಡಿ ಬಹಳ ಸಂತೋಷ ಚೆನ್ನಾಗಿರ್ಲಿ ಆರೋಗ್ಯಕರವಾಗಿರ್ಲಿ ಅವರು